ಬಿಡೋದು ಸಖತ್ ಕಾಮಿಡಿ.
Hello everyone, last ವ್ಲಾಗಲ್ಲಿ ನಾನು ಎಂಡಲ್ಲಿ ಹೇಳಿದ್ದೆ ಏನದು ಗೆಸ್ ಮಾಡಿ ಅಂತ. ಅದೇ ಇದು ಆ್ಯಕ್ಚುಲಿ. ಇದು ನಾವು ಇನ್ನೊಂದು beach ಕಡೆ ಹೋಗ್ತಾ ಇದ್ದೀವಿ ಅಂತ ಹೇಳಿದೆ ಅಲ್ಲ. ಸೊ ಆನ್ the way ಹೋಗ್ತಾ ಇರಬೇಕಾದ್ರೆ ಮ ಸ್ವಲ್ಪ ದೂರ ರೋಡೇ ಇಲ್ಲ ಇಲ್ಲಿ. ಸೊ ಶಿಪ್ಪಲ್ಲಿ ಕರ್ಕೊಂಡೋಗಿ ಈ ಕಡೆಯಿಂದ ಆ ಕಡೆ ಬಿಡ್ತಾರೆ. ನಮಗೂ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಇದು, ಚೆನ್ನಾಗಿತ್ತು, ಖುಷಿ ಆಯಿತು ಆ್ಯಕ್ಚುಲಿ ನೋಡಿ. ಶಿಪ್ಪಲ್ಲಿ First time ನಾವು ಈ ಥರ ಹೋಗಿದ್ದು. ಹಾಗೆ ಒಂದು ಕ್ಲಿಪ್ಸ್ ಇರಲಿ ಅಂತ ತಗೊಂಡೆ. ವ್ಯೂಸ್ ನೋಡಿ ಸಖತ್ತಾಗಿತ್ತು. ನಾನಂತೂ ಹಾಗೆ ನೋಡಿಕೊಂಡು ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡೆ. ನೋಡ್ಕೊಂಡು ಬನ್ನಿ ನೀವು. ಆ ಕಡೆ ರೋಡಿಂದ ಈ ಕಡೆ ರೋಡಿಗೆ ತೊಗೊಂಡ್ಬಂದ್ಬಿಟ್ಟು ಶಿಪ್ಪಲ್ಲೇ ಬಿಡ್ತಾರೆ. ಅದಾದಮೇಲಿಂದ ನಾವು ಮಸ್ತಾಂಗ್ ಐಲ್ಯಾಂಡ್ ಕಡೆ ಹೊರಟ್ವಿ. ಇದೇ ನೋಡಿ ಆ beach, ಮಸ್ತಾಂಗ್ ಐಲ್ಯಾಂಡ್ ಅಂತ. ವ್ಯೂಸ್ ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ವೆದರ್ ಅಂತೂ ಹೇಳಬೇಕಂದ್ರೆ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಈ ಕಡೆ ಚಳಿನೂ ಇಲ್ಲ, ಈ ಕಡೆ ತುಂಬ ಬಿಸಿಲು ಇಲ್ಲ, ಆ ಥರ ಇತ್ತು. ಸೊ ಇದು ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಬೀಚ್ಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಬೆಸ್ಟ್ ಟೈಮ್ ಅಂತ ಹೇಳ್ಬೋದು. ಮಕ್ಕಳೆಲ್ಲ ತುಂಬಾ ಹೊತ್ತು ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾರೆ. ತುಂಬ ಬಿಸಿಲಿದ್ರೂ ಕೂಡ ಬೀಚ್ಗಳಲ್ಲಿ ಈ ಥರ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ನೋಶು ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ವಾಟರಲ್ಲಿ ಆಟ ಆಡೋದು ಅಂದರೆ ಅವಳಿಗಂತೂ ನಿಜವಾಗ್ಲೂ ಅದು ಎಷ್ಟು ಇಷ್ಟನೋ, ತುಂಬ ಇಷ್ಟಪಡ್ತಾಳೆ. ಬಿಟ್ಟು ಅಲ್ಲಿಂದ ಅಂತೂ ಬರೋದೇ ಇಲ್ಲ. ಆಮೇಲೆ ಮಣ್ಣಲ್ಲೆಲ್ಲ ಇಲ್ಲೆಲ್ಲ ಆಟ ಆಡೋಕ್ಕಂತೂ ಸಿಗಲ್ಲ. ಅಲ್ಲಂತೂ ಸ್ಯಾಂಡಲ್ ಕುತ್ಕೊಂಡು ಇಬ್ಬರು, ಪಾಪುನೂ ಅಷ್ಟೇ ಸ್ಯಾಂಡಲ್ ಕುತ್ಕೊಂಡು ಇಬ್ಬರೂ ಆಟ ಆಡಿದ್ರು. ಅದು ಪ್ಲೇ ಟಾಯ್ಸ್ ಎಲ್ಲ ಸ್ವಲ್ಪ ತೊಗೊಂಡಿದ್ವಿ, beach ಟಾಯ್ಸ್ ಎಲ್ಲ, ಅದರಲ್ಲೆಲ್ಲ ಕುತ್ಕೊಂಡೆಲ್ಲ ಆಟ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡ್ವಿ. ಆ ಡೇ ಅಂತೂ ತುಂಬಾ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ ನಾವು. ತುಂಬ ಖುಷಿ ಆಯಿತು, ಒಳ್ಳೆ ಟೈಮಿಗೆ ಹೋಗಿದ್ದೀವಿ ಅಂತ. ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು.
ಆಯ್ತಾ ಮಂಜು ಬಂಗಾರೊಂದು? ಆ್ಯಕ್ಚುಲಿ ಇಲ್ಲಿ ಏನಾಯಿತು ಅಂತ ಹೇಳಲೇಬೇಕು. ಏನಾಯಿತು ಅಂದರೆ, ಬೀಚಲ್ಲೆಲ್ಲ ಆಟಾಡಿ ಆಯಿತು, ಸರಿ ಇನ್ನು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಸೊ ಅಷ್ಟೊತ್ತಿಗೆ ಪಾಪ್ಕಾರ್ನ್ ಇತ್ತು. ಸೊ ಪಾಪ್ಕಾರ್ನ್ ತಿನ್ಕೊಂಡು ಹೊರಡೋಣ ಅಂತ ತಿಂತಾ ಇರಬೇಕಾದ್ರೆ ಎರಡು ಪಾಪ್ಕಾರ್ನ್ ಕೆಳಗಡೆ ಬಿತ್ತು, ಎರಡೇನೋ ಬರ್ಡ್ಸ್ ಬಂತು. ಸೊ ಇವ್ರೇನು ಮಾಡಿದರು, ಓಕೆ ಇನ್ನೊಂದು ಸ್ವಲ್ಪ ಹಾಕೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ತೊಗೊಂಡ್ರು. ಅಷ್ಟೊತ್ತಿಗೆ ಎಲ್ಲ ಬರ್ಡ್ಸ್ಗಳು ಬಂದುಬಿಡ್ತು. ಸೊ ಇವ್ರಿಗೆ ಅದೇ ಒಂದು ಆಟ ಥರ ಆಗೋಯ್ತು. ಇನ್ನೂ ಸ್ವಲ್ಪ ತೊಗೊಂಡು ಇಬ್ಬರೂ ಸೇರ್ಕೊಂಡವರು ಕ್ಯಾಚ್ ಹಾಕ್ತಾ ಇದ್ದಾರೆ ಬರ್ಡ್ಗೆ. ಒಂದು ಬರ್ಡ್ ಏನು ಮಾಡ್ತು, ತೊಗೊಂಡು ಕಚ್ಕೊಂಡು ಬಾಯಲ್ಲೇ ಕ್ಯಾಚ್ ಹಿಡ್ಬಿಡ್ತು, ಕಚ್ಕೊಂಡು ತಿಂತಾ ಇದೆ. ಸೊ ಅವ್ರಿಗೆ ಅದೇ ಒಂದು ಟೈಮ್ ಪಾಸ್, ಒಂದು ಖುಷಿಯಾಗಿ ಅದಕ್ಕೆಲ್ಲ ಫುಡ್ಡೆಲ್ಲ ಹಾಕ್ಕೊಂಡು ಪಾಪ್ಕಾರ್ನ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನೊಂದು ಇಲ್ಲಿ ನೋಡ್ಬೋದು ನೀವು, ಸ್ಕ್ವಿರಿಲ್ ಥರ ಒಂದಿತ್ತು. ಪಾಪ ಅದಂತೂ ಅಲ್ಲಿ ಬಂತು ತಗೊಳಕ್ಕೆ ಅಂತ.
ಬರ್ಡ್ಸ್ ಎಲ್ಲ ನೋಡಿಬಿಟ್ಟು ಅದಕ್ಕೆ ಭಯ ಆಯಿತು ಅನಿಸುತ್ತೆ ಪಾಪ. ನೋಡಿ ಅಲ್ಲಿ ಹೊಡೋಯ್ತದ್ದು. ಮತ್ತು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ಅದಕ್ಕೂ ಹಾಕಿದ್ವಿ. ಹಾಕಿಬಿಟ್ಟು ಅದ್ರ ಜೊತೆಗಳನ್ನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಾವು ರೆಸ್ಟೋರೆಂಟ್ಗೆ ಹೋಗಿ ಹೊರಡೋಣ ಅಂತ ಹೇಳ್ಬಿಟ್ಟು ರೆಸ್ಟೋರೆಂಟಿಗೆ ಬಂದ್ವಿ. ರೆಸ್ಟೋರೆಂಟಲ್ಲಿ ಊಟ ಎಲ್ಲ ಮಾಡಿಕೊಂಡು ನಾವು ಮನೆ ಕಡೆ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು ನಮ್ಮ ಡೇ ಅಂತ ಹೇಳ್ಬೋದು. ಎಲ್ಲರೂ ಸಪೋರ್ಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching.